ಮೀಸೆ ಬೇಕಾ ನಿಂಗೆ? ಮೀಸೆ ಬೇಕಮ್ಮ? ಮೀಸೆ ಬೇಕಾ? ನೀನು ದೊಡ್ಡವನಾಗು, ಅವಾಗ ನಿಂಗೂ ಮೀಸೆ ಬೆಳೀತೈತೆ. ಅಬ್ಬಬ್ಬಾ, ಚುಳ್ ಚುಳ್ ಅಂತವೆ ಕೂದಲು. ಮೀಸೆ ಬೇಡಪ್ಪ, ಬೇಡಮ್ಮ, ಬಿಡು ಬಿಡು, ಮೀಸೆ ಬಿಡು. ಅಪ್ಪು ಅಪ್ಪು ಚಿನ್ನಿ, ಬಿಡಮ್ಮ, ಬಿಡು ಬಿಡು, ಮೀಸೆ ಬಿಡು.
ಏನಣ್ಣ, ನನ್ನನ್ನು ರೋಡ್ಗೆ ಬಿಟ್ಬಿಟ್ಟು ಮೊಮ್ಮಗನ ಜೊತೆಗೆ ಆಟ ಆಡ್ತಾ ಇದೀಯ ನೀನು? ಹಾಂ.
ಏಯ್, ಏನಕ್ಕೆ ನಮ್ಮನೆ ಒಳಗೆ ಬಂದಿರೋದು ನೀನು? ಹಾಂ, ಏನಕ್ಕೆ ಬಂದಿರೋದು ನಮ್ಮನೆ ಒಳಗೆ? ನಡಿ, ಆಚೆ ನಿಂತ್ಕೊಂಡು ಮಾತಾಡ್ಬೇಕು ನೀನು. ಯಾರನ್ನ ಭಿಕ್ಷುಕರು ನನ್ನ ಒಳಗೆ ಕರ್ಕೊಂಬಂದು ಕೂತ್ಕೊಂತೀನಿ, ನೀನು ಮಾತ್ರ ನಮ್ಮ ಮನೆ ಒಳಗೆ ಬರ್ಸಲ್ಲ. ನಡಿ ಆಚೆಗೆ, ನಡಿ ಆಚೆಗೆ. ನನ್ನ ಮಕ್ಕಳು ಮನೆಗೆ ಬರ್ಸಲ್ಲ ನೀನು. ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂತಂದರೆ ನಿನ್ನನ್ನು ಏನು ಮಾಡ್ತಾರೋ ನೋಡು.
ಏನ್ ಮಾಡ್ಬಿಡ್ತಾರೆ? ಏನ್ ಮಾಡ್ಬಿಡ್ತಾರೆ? ನೀನು ಮಾಡಿರೋ ಕೆಲಸ ಏನು?
ನಿನಕ್ಕಿಂತ ಅಲ್ಕ ಕೆಲಸ ನಾನೇನು ಮಾಡಿಲ್ಲ ಬಿಡು. ನಿನ್ನಷ್ಟು ಬೇಡ. ಥು. ಇಷ್ಟು ದಿನ ನನ್ನ ತಂಗಿ ನನ್ನ ತಂಗಿ ಅಂತ ನಾನೇನೋ ಮರ್ಯಾದೆ ಕೊಡ್ತೈತೆ, ಇದ್ದಿದ್ದು ಅಷ್ಟೋ ಇಷ್ಟೋ ಮರ್ಯಾದೆಯನ್ನು ಕೂಡ ಕಿತ್ಕೊಂಬಿಟ್ಟೆ. ನಿನಗೆ ಮಾತ್ರ ಇನ್ನು ಮರ್ಯಾದೆ ಕೊಡಲ್ಲ ನಾನು. ನಡಿಯೇ ಇಲ್ಲಿಂದ, ಫಸ್ಟ್ ನಡಿಯೇ.
ಅಲ್ಲ, ಅಮ್ಮನ್ ಸತ್ತೋದ್ರೂ ಹೋಗಿ ಮಕ ನೋಡಿಲ್ಲಲ್ಲ, ಎಷ್ಟು ಮಾತ್ರ ಇರಬೇಕು, ಇಂಥ ಮಗನೇ ಇರಬೇಕು ಪ್ರಪಂಚದಾಗ ಎಲ್ಲ ತಾಯಿಗಳಿಗೂ.
ಏಯ್, ಯಾರು ಹೇಳಿದ್ದು ನಮ್ಗೆ ಸತ್ತೋಗಿರೋದು? ಯಾರು ಹೇಳಿದ್ರು? ನಮ್ಮಮ್ಮನ ಯಾವಾಗೋ ಸತ್ತೋದ್ಲು. ಆ ಯಮ್ಮನ್ ನಿಮ್ಮಮ್ಮನು. ನಿನಗಿರ್ಬೇಕಾಗಿತ್ತು ಆ ಜ್ಞಾನ, ಹೋಗಿ ನೋಡ್ಕೊಂಡ್ ಬರ್ಬೇಕಾಗಿತ್ತು. ನನ್ನ ಹತ್ರ ಎಲ್ಲ ಮಾತಾಡಕ್ಕೆ ಬರಬೇಡ ನೀನು. ಇಲ್ಲಿಂದ ಜಾಗ ಖಾಲಿ ಮಾಡು.
ಓ, ಅಲ್ಲಿಗೆ ಇಷ್ಟು ದಿನದಿಂದ ನೀನು ಅಮ್ಮ ಅಮ್ಮ ಅಂತ ನಾಟಕ ಆಡ್ತಾ ಇದ್ದಿದ್ದಾ? ಹಾಂ, ಹಂಗಾದ್ರೆ ಆ ಅಮ್ಮನ್ ನಿಮ್ಮ ಸ್ವಂತ ಅಮ್ಮನಲ್ಲ ಅಂತ ಅನ್ಕೊಂಡಿದ್ಯಾ ನೀನು?
ಯಾ ಯಮ್ಮನೇ, ಯಾ ಯಮ್ಮನೋ? ಒಂದು ದಿವಸನೂ ಒಂದು ಅಡುಗೆ ಮಾಡಿಕ್ಕಿಲ್ಲ, ಹಾಂ, ಬೆನ್ನುಜ್ಜಿ ನೀರಟ್ಟಿಲ್ಲ, ಒಂದು ಬಟ್ಟೆ ಕೊಟ್ಟಿಲ್ಲ. ಏನು ಮಾಡಿದ್ಲು ನಿಮ್ಮ ಅಮ್ಮನಂಕ? ಏನು ಮಾಡಿದ್ಲು? ಎಲ್ಲಾದರೂ ಹಾಳಾಗೋಗ್ಲಿ ಬದುಕಂಡ್ಲಿ ಅಂತ ಯಾವುದೋ ಕದ್ದು ಮುಚ್ಚಿ ಹುಟ್ಟಿರೋ ಮಗನಿಗೆ ಆಸ್ತಿ ಬರ್ಕೊಟ್ಟಿದ್ದೀನಿ. ಇನ್ನೂ ಏನು ಮಾಡ್ಬೇಕು ನಿಮ್ಮ ಅಮ್ಮನ್ಕ? ಸತ್ರೆ ಸಾಯ್ತಾಳೆ, ನನಗೇನಾಗಬೇಕು?
ಹಂಗಾದ್ರೆ ನಾನು ಸತ್ರು ಇದೇ ಮಾತಾ ನೀನು ಮಾತಾಡೋದು?
ಹೌದು, ನಿಂಗೂ ನನಗೂ ಏನು ಸಂಬಂಧ? ಹಾಂ, ಏನು ಸಂಬಂಧ ಅಂತ?
ನಿನ್ ತಂಗಿ ನಾನು.
ಥು. ಇನ್ನೊಂದು ಸರಿ ಏನಾದರೂ ನನ್ನ ತಂಗಿ ಅಂತ ನೀನು ಬಾಯಾಗ ಬಂದೈತೋ, ಒಂದು ಅಲ್ಲಿಲ್ದ್ರೆ ಉದುರ್ಸಾಕ್ಬಿಡ್ತೀನಿ ನಿಂಕ. ಅಯ್ಯೋ ಪಾಪಿ, ನನ್ನ ಮಗಳನ್ನೇ ಸಾಯ್ಸಕ್ಕೆ ಹೋಗಿದ್ಯಲ್ಲ ನೀನು. ನಿನಗೇನೇ ಮಾಡಬಾರ್ದು ಮಾಡಿದ್ದಿದ್ದು ನಾವು. ನೀನು ಕೇಳ್ದಂಗೆ ದುಡ್ಡು ಕೊಟ್ರಿ, ಮನೆ ಕಟ್ಸ್ಕೊಟ್ರಿ, ಹಾಂ, ಏನು ಬೇಕು ಅದೆಲ್ಲ ಮಾಡಿಕೊಟ್ರಿ. ನನ್ನ ಮಗಳನ್ನೇ ಸಾಯ್ಸಕ್ಕೆ ಹೊಲ್ಟಿದ್ಯಾ ನೀನು? ನೀನು ನನ್ನ ತಂಗಿ ಯಾವ ಕಾಲಕ್ಕೆ ಆಗಬೇಕು? ಫಸ್ಟ್ ಇಲ್ಲಿಂದ ಹೊಲ್ಟ್ಬಿಡು. ನನ್ನ ಮಕ್ಕಳು ಬಂದರೆ ಊರ್ದು ಮುಕ್ಕಾಕ್ತಾರಷ್ಟೇ ನಿನ್ನನ್ನು.
ರೀ, ಯಾರದು?
ಯಾವಳು ತಿರ್ಕೊಂಡ್ ತಿನ್ನೋಳು.
ಅಣ್ಣ, ನಾಳೆಗೆ ಬಿಗಿಟ್ ಮಾತಾಡೋ. ನಾನೇ ನಿನ್ನ ಮನೆಗೆ ಭಿಕ್ಷೆಗೆ ಬಂದಿಲ್ಲ.
ಭಿಕ್ಷೆಗೆ ಬಂದಿಲ್ಲ ತಾನೇ? ಇಲ್ಲಿಂದ ಜಾಗ ಖಾಲಿ ಮಾಡು. ನಿನ್ನ ಹೊಲ್ಸು ಭಯಾಗ ನನ್ನ ಅಣ್ಣ ಅಂತ ಕರಿಬೇಡ.
ಏಯ್, ಏನಕ್ಕೆ ಬಂದಿರೋದು ನಮ್ಮ ಮನೆಗೆ ನೀನು? ಏನಕ್ಕೆ ಬಂದಿರೋದು? ನಡಿಯ ಇಲ್ಲಿಂದ ಆಚೆ ನಡಿ. ಅಲ್ಲಮ್ಮ ಮಹಾತಾಯಿ, ನಮ್ಮಮ್ಮನ ಸತ್ತೋಗೋಳೆ. ಹಾಂ, ಹೋಗಿ ಏನಾದರೂ ನೋಡಿದ್ರಾ ನೀವು? ನೋಡಿದ್ರಾ? ಎಲ್ಲ ಆಸ್ತಿನೂ ಆ ಭಟ್ನಿಗೆ ಬರ್ಕೊಟ್ಟಿದ್ದೀರಲ್ಲ. ಹಾಂ, ನಾನೇನು ಮಾಡಿದ್ದೆ ನಿಮಗೆ? ನಾನೇನು ಮಾಡಿದ್ದೆ? ನಿಮ್ಮಮ್ಮನ ಸತ್ತೋದ್ರೆ ನೀನು ಹೋಗಿ ನೋಡಬೇಕು, ನಾವ್ಯಾಕೆ ಹೋಗಿ ನೋಡಬೇಕು? ನಿಮ್ಮಮ್ಮನಿಗೂ ನಮಗೂ ಏನು ಸಂಬಂಧ? ಹಾಂ, ಏನು ಸಂಬಂಧ? ಆಯಮ್ನೇ ನಮ್ಮ ಸ್ವಂತ ಅತ್ತೆನಾ? ಹಾಂ, ನಿಮ್ಮಮ್ಮನ ನೋಡ್ಕೊಬೇಕಾಗಿರೋದು ನೀನು. ನಮ್ಮ ಮೇಲೆ ಯಾಕೆ ಜಗಳಕ್ಕೆ ಬಂದಿದ್ಯಾ? ಹಾಂ, 1 ಎಕರೆ ಮನೆಯೊಳಗೆ ಅರ್ಧ ಭಾಗ ಕೊಡಬೇಕು ಅಂತ ಇನ್ನು ಹಂಗೆ ಇಕ್ಕಿದ್ರೆ ಇವಾಗ ಕೊಡಲ್ಲ ನಿನಗೆ. ಯಾರಾದರೂ ದಾರಿ ಒಳಗೆ ಹೋಗೋರ್ಗೆ ಮಾತ್ರ ದಾನ ಮಾಡ್ತೀರೆ, ನಿನಗೆ ಮಾತ್ರ ಒಂದೇ ಒಂದು ಇಂಚು ಬಿಡಲ್ಲ. ನನ್ನ ಮಗಳನ್ನ ಸಾಯ್ಸಕ್ ಹೋಗಿದ್ದೆ ನೀನು? ಹಾಂ, ನಿನಗೆ ಕೊಡ್ಬೇಕಾ ನಮ್ಮ ಆಸ್ತಿ? ಕೊಡಲ್ಲ. ಯಾರಾದರೂ ದಾರಿ ಒಳಗೆ ಹೋಗೋರ್ಗಾದ್ರೂ ಕೊಡ್ತೀರಿ, ಇಲ್ಲ ಅಂದ್ರೆ ಆ ಬಟ್ಟನ್ಗಾದ್ರೂ ಬರ್ಕೊಡ್ತೀರಿ, ನಿನಗೆ ಮಾತ್ರ ಕೊಡಲ್ಲ.
ಏಯ್ ಅಖಿಲ, ಏನು ಅವಳ ಹತ್ರ ಮಾತು? ಕತ್ತಿಡಿದು ಆಚೆ ನೆಟ್ಟು ಅವಳನ್ನ, ನೆಟ್ಟು ಅವಳನ್ನ, ಮನೆಗೆ ಸೇರಿಸ್ಬೇಡ ಅವಳನ್ನ.
ಇಷ್ಟೆಲ್ಲ ಕಿತಾಪತಿ ಮಾಡಿ ಯಾವ ಮಗ ಇಟ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬಂದಿದ್ಯೆ? ಏಯ್ ಮಾನ್ಗೆಟ್ಟಿಂಗ್ಸೆ, ನಿನಗೇನು ಮಾನ ಮರ್ಯಾದೆ ಏನೂ ಇಲ್ಲ? ಹಾಂ, ಯಾವ ಮಗ ಇಟ್ಕೊಂಡು ನನ್ನ ಮನೆ ಬಾಗಿಲಿಗೆ ಬಂದಿದ್ಯಾ ನೀನು? ಥ್ವಾ, ನಿಂದು ಒಂದು ಹೆಣ್ಣು ಜನ್ಮನ. ಅತ್ತಿಗೆ ನೋಡೋ ಚೆನ್ನಾಗಿರಲ್ಲ ನೋಡ್ಕೋ. ನಾನಷ್ಟೇ ನಾನು ಸುಮ್ಮನೆ ಇರಲ್ಲ. ಆ 1 ಎಕರೆ ಜಮೀನು ಮನೆಯೊಳಗೆ ಅರ್ಧ ಭಾಗ ನನಗೆ ಬೇಕೇ ಬೇಕು. ನನ್ನ ಹೆಸರಿಗೆ ಮಾಡ್ಕೊಡ್ರಿ ನೀವು. ಏನು ಜಮೀನು ಬೇಕಾ? ಜಮೀನು ನಿನಗೆ? ಏಯ್ ನಡಿಯ ಫಸ್ಟ್ ಇಲ್ಲಿಂದ ಆಚೆಗೆ. ನನ್ನ ಮಕ್ಕಳು ಬರ್ತಾರೆ, ಆಮೇಲೆ ಕೇಟಿಗೆ ತಿಂಬಿಟ್ಟೆ ಹೊತ್ತಿ. ಅದ್ರಾಗೂ ನನ್ನ ಮಗಳು ಬಂದವಳಂದ್ರೆ ನಿನ್ನ ತೋಲೆ ತೆಗಿತಾಳ ಅವಳು. ಗೊತ್ತಲ್ಲ ಅವಳು ಬುದ್ಧಿ ಎಂಥದ್ದು ಅಂತ. ನಡಿ ಇಲ್ಲಿಂದ. ಅಮ್ಮ, ನನ್ನ ಮಗಳು ಬಂದ್ಲು ಇರು, ಬಂದ್ಲು ಇದೆ. ಸಿಂಚು ಬೈಲೆ. ಓ ಸುವರ್ಣ, ಏನು ನಮ್ಮನೆಗೆ ಬಂದ್ಬಿಟ್ಟಿದ್ಯಾ? ಹಾಂ, ನಮ್ಮನೆ ಸೆಂಟ್ರಲ್ ಜೈಲ್ ಅನ್ಕೊಂಡಿದ್ಯಾ ಅಥವಾ ಪೊಲೀಸ್ ಸ್ಟೇಷನ್ ಅನ್ಕೊಂಡಿದ್ಯಾ ಅಥವಾ ಹಾವುಗಳು ತಂದು ಬಿಡೋ ಜಾಗ ಅನ್ಕೊಂಡಿದ್ಯಾ? ಹಾಂ, ಏನಕ್ಕೆ ಬಂದಿರೋದು ಇಲ್ಲಿಗೆ? ಏಯ್ ಏನೇ ವಿಷಯ? ಏನಕ್ಕೆ ಬಂದಿರೋದು ಇಲ್ಲಿಗೆ ನೀನು? ನಿನ್ನೆ ಮಾತಾಡ್ತಾ ಇರೋದು. ಏನಕ್ಕೆ ಬಂದಿರೋದು? ಜಮೀನಾಗೆ ಭಾಗ ಕೊಡ್ಬೇಕಂತಮ್ಮ, ಭಾಗ ಕೊಡ್ಬೇಕಂತೆ. ಅಲ್ಲೇ ಊರಾಗೆ ಆ ಬಟ್ಟನ್ಕ ಎಲ್ಲ ಬರ್ಕೊಟ್ಟಿದ್ರಿ, ಇವಳಿಗಂತ 1 ಎಕರೆ ಭೂಮಿನೂ ಆಮೇಲೆ ಅರ್ಧ ಮನೆ ಇಕ್ಕಿದ್ರಿ. ಇವಳು ಈ ಚೇಷೆಗೆ ಮಾಡಿದ್ಮೇಲೆ ನಾವೇ ಕೊಡ್ತೀರಿ? ಹಾಂ, ನಾವು ಕೊಡಲ್ಲ. ಅದೇಂಗೆ ಕೊಡಲ್ಲ? ನಾನು ನೋಡ್ತೀನಿ, ನಾನು ನೋಡೇ ಬಿಡ್ತೀನಿ, ಅದೇಂಗೆ ಕೊಡಲ್ಲ. ಏಯ್ ಏಯ್ ಏಯ್, ಜಾಸ್ತಿ ಮಾತಾಡಬೇಡ ನೋಡು. ನಮ್ಮ ಕಡೆಯಿಂದ ನಿನಗೆ ಸಾಸಿವೆ ಕಾಳಿನಷ್ಟು ಜಾಗ ಸಿಗಲ್ಲ, ಆಯ್ತಾ? ಗೊತ್ತಾಯ್ತಾ ಸಾಸಿವೆ ಕಾಳು ಎಷ್ಟಿರ್ತೈತೆ ಅಂತ? ಅಷ್ಟು ಜಾಗ ಸಹ ನಿನಗೆ ಸಿಕ್ಕಲ್ಲ. ಜಾಗ ಖಾಲಿ ಮಾಡ್ತಾ ಇದ್ದೀನಿ ನೀನು ಇಲ್ಲಿಂದ. ಬಂದು ಸೈನ್ ಹಾಕು ಅಂತ ಹೇಳಿದ್ನಲ್ಲ, ಎಲ್ಲೇ ಹೋಗಿದ್ದೆ? ಎಲ್ಲೋಗಿದ್ದೆ? ಮತ್ತೆ ಅರೆಸ್ಟ್ ಮಾಡ್ಕೊಂಡು ಅಲ್ಲಿ ಜೈಲ್ಗೆ ಹಾಕ್ಬೇಕಾ? ಹಾಂ, ಸೈನ್ ಹಾಕ್ಬೇಕು ಅಂತ ಹೇಳಿದ್ನಲ್ಲ ನಾನು. ನೀನು ಹೇಳಿರೋದು ವಾರಕ್ಕೆ 2 ದಿವಸ ಅಂತ, ದಿನ ಬಂದು ಹಾಕು ಅಂತಲ್ಲ. ಏಯ್, ವಾರಕ್ಕೆ 2 ದಿವಸ ಆದ್ರೆ ಎಷ್ಟು ದಿನ ಆಯ್ತೆ? ಎಷ್ಟು ದಿನ ಆಯ್ತು? ಎಲ್ಲೇ ಹೋಗಿದ್ದೆ ನೀನು? ಹಾಂ, ನನ್ನ ಪರ್ಮಿಷನ್ ಇಲ್ದಿರ ಊರು ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿದ್ನಲ್ಲ, ಎಲ್ಲೋಗಿದ್ದೆ ನೀನು? ಏಯ್ ನೋಡೆ, ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ ನಾನು, ಆಯ್ತಾ? ನಮ್ಮ ಅಣ್ಣು ನಮ್ಮ ಅತ್ತಿಗೆ ಹತ್ರ ಮಾತಾಡಕ್ ಬಂದಿದ್ದೀನಿ. ಯಾರೇ ನಿಮ್ಮ ಅಣ್ಣು ನಿಮ್ಮ ಅತ್ತಿಗೆ? ಯಾರು ನಿಮ್ಮ ಅಣ್ಣು ನಿಮ್ಮ ಅತ್ತಿಗೆ? ನಿಮ್ಮ ಅಣ್ಣು ನಿಮ್ಮ ಅತ್ತಿಗೆ ಎಲ್ಲಿಟ್ಕೊಂಡಿದ್ಯಾ ನೀನು? ಏಯ್ ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರೋದು. ನಿನಗೆ ಸಂಬಂಧದ ಬೆಲೆ ಗೊತ್ತಾಗಿದ್ದಿದ್ರೆ ಇವತ್ತು ನೀನು ಈ ಪರಿಸ್ಥಿತಿ ಒಳಗೆ ಇರ್ತಾ ಇರಲಿಲ್ಲ. ಹಣ್ಣು ಅತ್ತಿಗೆ ಅಂತ, ಹಣ್ಣು ಅತ್ತಿಗೆ. ಅಮ್ಮ ಏನು ಇವಳ ಹತ್ರ ಮಾತಾಡ? ನಡಿ ಆಚೆ, ನಡಿ ಆಚೆ. ನಾನು ಭಾಗ ಕೊಡೋವರೆಗೂ ಹೋಗಲ್ಲ, ನಿಮ್ಮ ಮನೆ ಮುಂದೆ ಕುತ್ಕೊಂತೀನಿ ನಾನು. ಭಾಗ ಕೊಡೋವರೆಗೂ ಒಂದೇ ಒಂದು ಹೆಜ್ಜೆ ನಿಮ್ಮ ಮನೆ ಮುಂದೆ ಕುತ್ಕೊಂಡು ಸ್ಟ್ರೈಕ್ ಮಾಡ್ತೀನಿ ನಾನು. ಓ ಹೌದಾ ಮೇಡಮ್? ಸರಿ ಮೇಡಮ್ ಆಯಿತು, ಹೋಗಿ ಹೋಗಿ ಕೂತ್ಕೋಗಿ. ನೀವು ಕೂತ್ಕೊಂಡಿದ ತಕ್ಷಣ ಚಾನಲ್ ಅವರೆಲ್ಲ ಬರ್ತಾರೆ, ಆಯಿತಾ? ಹಾಂ, ಅವಾಗ ನೀವು ಫೇಮಸ್ ಆಗಿಬಿಡ್ತೀರಾ, ನಿಮ್ಗೇನು ತೊಂದರೆ ಆಗಲ್ಲ. ಹೋಗಿ ಹೋಗಿ ಬೇಗ ಕೂತ್ಕೊಳ್ಳಿ. ಏನಾದರೂ ಬರ್ಕೊಂಡು ಒಂದು ಬ್ಯಾನರ್ ಮಾಡಿಸ್ಕೊಂಡು ಹಿಂದೆ ಹಾಕೊಂಡು ಕೂತ್ಕೊಂಬಿಡಿ ಮೇಡಮ್. ಯಾಕಂತಂದ್ರೆ ಜನ ಯಾಕಮ್ಮ ಯಾಕಮ್ಮ ಅಂತ ಕೇಳೋದು ತಪ್ಪೋಗುತ್ತೆ. ಯಾಕಮ್ಮ ಈ ಥರ ಸ್ಟ್ರೈಕ್ ಕೂತ್ಕೊಂಡಿದ್ಯಾ ಅಂತ ಕೇಳ್ತಾರಲ್ಲ, ಅದಕ್ಕೆ ಒಂದು ಬ್ಯಾನರ್ ಹಾಕೊಂಬಿಡಿ, ನಮ್ಮಣ್ಣ ನನಗೆ ಆಸ್ತಿಯಲ್ಲಿ ಭಾಗ ಕೊಟ್ಟಿಲ್ಲ ಅಂತ. ನನ್ನ ಹತ್ರನೇ ಬಲ ಬಿಚ್ತೀನಿ, ಕಟ್ ಮಾಡಿಬಿಟ್ಟು ಸುಮ್ಮನೆ ಇಟ್ಬಿಡ್ತೀನಿ.
ಈ ಸೆಂಟಿಮೆಂಟ್ಗಳೆಲ್ಲ ನನ್ನ ಹತ್ರ ನಡೆಯಲ್ಲ. ನಡೆಯಲೇ ಈ ಆಚೆ. ಸ್ಟ್ರೈಕ್ ಕೂತ್ಕೊಂತಾಳಂತೆ ಸ್ಟ್ರೈಕು. ಇದು ನಿಮ್ಮಪ್ಪಂದಲ್ಲ ಆಸ್ತಿ, ನಮ್ಮಪ್ಪಂದ ಆಸ್ತಿ, ನಮ್ಮಪ್ಪನ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ. ಏಯ್, ನಿಂಗೆ ಎಷ್ಟು ಸತಿ ಹೇಳ್ಬೇಕೆ? ನನಗಂತೂ ಹೇಳಿ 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 ಬಾಯೇ ನೋತಾ ಇದೆ. ಆದರೂ ನಿನ್ ತಲೆಗೆ ಹೋಗ್ತಾ ಇಲ್ಲ ಈ ವಿಷಯ. ಹಾಂ, ಇದು ನಿಮ್ಮಪ್ಪನ ಆಸ್ತಿ ಅಲ್ಲ, ನಮ್ಮಪ್ಪನ ಸ್ವಯಾರ್ಜಿತ ಆಸ್ತಿ ಅಂತ ನಿನ್ನ ತಲೆ ಒಳಗೆ ಏನೇ ಇದೆ? ಮಣ್ಣಿದೆಯೇನೆ ನಿನ್ನ ತಲೆ ಒಳಗೆ? ಹಾಂ, ಏಯ್, ಮರ್ಯಾದೆಯಿಂದ ಮಾತಾಡೋದ್ ಕಲಿಯೇ. ದೊಡ್ಡೋರು ಚಿಕ್ಕೋರನ್ನ ಮರ್ಯಾದೆ ಇಟ್ಕೋ. ಏಯ್, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದು ನಮ್ಮಪ್ಪ ಅಮ್ಮ ನಂಗೆ ಹೇಳ್ಕೊಟ್ಟವ್ರೆ. ನಡಿಯೇ, ನಿನ್ನಿಂದ ಕಲಿಬೇಕಾಗಿದ್ದೇನಿಲ್ಲ ನಾನು, ನನಗೆಲ್ಲ ಗೊತ್ತು. ನಡಿಯ ಫಸ್ಟ್ ಆಚೆ. ಅದೇನೋ ಸ್ಟ್ರೈಕ್ ಕೂತ್ಕೊಂತೀನಿ ಅಂದಲ್ಲ, ಕೂತ್ಕೊ ನಡಿ. ಬ್ಯಾನರ್ ಏನ ಮಾಡಿಸ್ಕೊಂಬರ್ಬೇಕಾ? ಹಾಂ, ಉಪವಾಸ ಉಪವಾಸ ಕೂತ್ಕೋ, ಊಟ ಮಾಡಬೇಡ, ಬೇಗ ಫೇಮಸ್ ಆಗ್ಬಿಡ್ತೀಯ ಉಪವಾಸ ಕೂತ್ಕೊಂಡ್ರೆ.
ಸಿಂಚನ, ಏನು ಅವಳ ಹತ್ರ ಮಾತು ಕಳ್ಸೋ ಮಾಚೆ. ಸ್ಟ್ರೈಕನ್ನ ಕುತ್ಕೊಳ್ಳಿ, ಎಲ್ಲನ ಕುತ್ಕೊಳ್ಳಿ, ನಮ್ಗೇನಾಗಬೇಕು? ಕಳ್ಸು. ಒಂದ್ಸತಿ ಬೇಡ ಅಂತ ಥೂ ಅಂತ ಉಗಿದ್ಮೇಲೆ ನಾವು ಅವ್ರ ಮಕ ನೋಡೋಕ್ಕೂ ಅಸಹ್ಯ.
ಕೇಳಿಸ್ತೇನೆ? ಕೇಳಿಸ್ತಾ? ನಾನೇ ಕತ್ತಿಡ್ದು ಆಚೆ ನೆಟ್ಟೋಗೋದು, ನೀನೇ ಸೈಲೆಂಟಾಗಿ ಹೋಗು, ಸೈಲೆಂಟಾಗಿ ಹೋಗೆ. ಏನಣ್ಣ ನಿನ್ನ ಮಗಳು ಹಿಂಗೆ ಮಾತಾಡ್ತಾಳೆ? ಹಾಂ, ಮನೆ ಹೆಣ್ಮಗಳು ಅನ್ನೋ ಇದು ಸಹ ಇಲ್ಲ. ಹಾಂ, ಒಂದು ಸ್ವಲ್ಪ ಮರ್ಯಾದೆ ಕೂಡ ಇಲ್ಲ ನಿನ್ನ ಮಗಳು. ಏಯ್, ನಿನಗೇನು ಮರ್ಯಾದೆ ಕೊಡ್ಬೇಕಾಗಿರೋದು ನಾನು? ನಿನಗೇನು ಮರ್ಯಾದೆ ಕೊಡ್ಬೇಕಾಗಿರೋದು? ನಿನಗೆ ಮರ್ಯಾದೆ ಕೊಡೋದು ಬೇಡ, ನಾನು ತಗೊಳ್ಳೋದು ಬೇಡ. ಫಸ್ಟ್ ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡೆ, ನಡಿಯೇ. ಏಯ್, ಬಿಡಕತ್ನ ಬಿಡು. ಇಲ್ಲಿಂದ ಜಾಗ ಖಾಲಿ ಮಾಡ್ದೋದು ಸರಿ, ಇಲ್ಲ ಅಂತಂದ್ರೆ ನೋಡು. ನಡಿಯೇ ಇಲ್ಲಿಂದ, ನಡಿ. ನಿಮ್ಮನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ. ನೀನು ಹೋಗ್ತೆ ಏನೇ ಆವತ್ತಂದು ನಮ್ಮ ಮನೆಗೆ ಬಿಡ್ತೀನಿ? ಹಾಂ, ಅಥವಾ ರೌಡಿಗಳು ಕಳಿಸ್ತೀನಿ ನಮ್ಮ ಮನೆಗೆ? ಅಷ್ಟೇ ತಾನೇ ನೀನು ಹೋಗ್ತೆ? ಹಾಂ, ಏನು ಮಾಡ್ತೀನಿ ಅಂತ ನೋಡ್ತಾ ಇರೆ. ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನಡಿ ನಡಿ ನಡಿಯ ಇಲ್ಲಿಂದ, ನಡಿಯೇ.